ಎಲ್ಲ ಆತ್ಮೀಯ ಶಿಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ಒಂದು ವಿಡಿಯೋ ಯಾರಿಗೆ ಅಂದರೆ, ತಮ್ಮ ಕಾರ್ಯಕ್ಷೇತ್ರದಲ್ಲಿ ಏನಾದರೂ ಒಂದು ವಿನೂತನವಾದಂಥ ಪ್ರಯೋಗವನ್ನು ಮಾಡಬೇಕು ಅನ್ನುವಂಥವ್ರಿಗೆ, ಹೊಸದನ್ನು ಮಾಡಬೇಕು ಅನ್ನುವಂಥ ತುಡಿತ ಇರುವಂಥ ಶಿಕ್ಷಕರಿಗೆ, ಹಾಗೂ ನಮ್ಮ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಯಾವುದಕ್ಕೂ ಕಡಿಮೆ ಇಲ್ಲ, ನಮ್ಮ ಸರ್ಕಾರಿ ಶಾಲೆಗಳು ಕೂಡ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನುವಂಥದ್ದನ್ನು ತೋರಿಸೋದಕ್ಕೋಸ್ಕರ ಒಂದು ಹೊಸವಾದಂಥ ಕಾರ್ಯವನ್ನು ತಾವು ಮಾಡ್ಬೋದು. ಏನಪ್ಪ ಅಂತಂದರೆ, ತಮಗೆಲ್ಲರಿಗೂ ಗೊತ್ತಿದ್ದಂತೆ ಪ್ರತಿ ವರ್ಷ ನಾವು ಏಪ್ರಿಲ್ 10ಕ್ಕೆ ನಮ್ಮ ಫಲಿತಾಂಶವನ್ನು ಪ್ರಕಟಣೆ ಮಾಡ್ತೀವಿ. ಆದರೆ SSLCಯ ಒಂದು ಫಲಿತಾಂಶವನ್ನು ಯಾವ ರೀತಿ ಮಕ್ಕಳು online ನಲ್ಲಿ ನೋಡ್ತಾರೋ ಅದೇ ರೀತಿ ನಮ್ಮ ಸರ್ಕಾರಿ ಶಾಲೆಯ ಫಲಿತಾಂಶವನ್ನು online ನಲ್ಲಿ ಪ್ರಸ್ತುತ ಮಾಡಿದರೆ ಯಾವ ರೀತಿ ಇರುತ್ತೆ? ಇದು ಕಲ್ಪನೆ ಮಾಡ್ಕೊಳ್ಳೋದು ಸ್ವಲ್ಪ ಕಠಿಣ ಅನಿಸಿದ್ರು ಕೂಡ ಇದು ಸುಲಭ ಸಾಧ್ಯ ಇದೆ. ಸ್ವಲ್ಪ ಪರಿಶ್ರಮ ಪಟ್ಟರೆ ನಾವು ಇದನ್ನು ಮಾಡಬಹುದು. ಹಾಗಾದ್ರೆ ಯಾವ ರೀತಿ ಮಾಡಬೇಕು ಅನ್ನೋಂಥದ್ದನ್ನು ನಾನು ಮಾಡಿರ್ತಕ್ಕಂಥದ್ದನ್ನು ತಮಗೆ ಒಂದು ಉದಾಹರಣೆಯಿಂದ ತೋರಿಸ್ತೇನೆ. ಹಾಗಾದ್ರೆ ಯಾವ ರೀತಿ ಮಾಡ್ಬೋದು ಅಂದರೆ, ನಾವು ಕೇವಲ ಗೂಗಲ್ ಶೀಟ್ ಮತ್ತು ಸ್ಪ್ರೆಡ್ಶೀಟ್ಗಳ ಒಂದು ಸಹಾಯದಿಂದ ಈ ಒಂದು ಕಾರ್ಯವನ್ನು ಮಾಡಬಹುದು. ಹಾಗಾದ್ರೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಇಲ್ಲಿ ಇದು ಗೂಗಲ್ ಶೀಟ್ ಇದೆ. ಸೊ ಇಲ್ಲಿ ನೋಡಿ, ಇದು 6ನೇ ತರಗತಿ 2022-23ರಲ್ಲಿ ನಾ ಮಾಡಿರ್ತಕ್ಕಂಥ ಒಂದು Resultsheet. ಸೊ ಇಲ್ಲಿ Googleform ಇದೆ. ಇಲ್ಲಿ ನಾನು ಮಕ್ಕಳ ಹೆಸರನ್ನು ಸೆಲೆಕ್ಟ್ ಮಾಡಬೇಕು. ಸೊ ಇಲ್ಲಿ ರ್ಯಾಂಡಮ್ ಆಗಿ ಒಂದು ಮಗುವಿನ ಹೆಸರನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ಸೊ ಅಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಎರಡು ಆಪ್ಷನ್ ಬರುತ್ತೆ ರೆಸ್ಪಾನ್ಸ್. ಒಂದು click here to download the marks card, ಮತ್ತು ಇನ್ನೊಂದು ಟು ವ್ಯೂ the result. ಫಲಿತಾಂಶ ನೋಡಲಿಕ್ಕೆ ಕ್ಲಿಕ್ ಮಾಡಂತ ಎರಡು ಆಪ್ಷನ್ ಬರ್ತದೆ. ಸೊ ಮೊದಲನೇದಾಗಿ ಈ ಒಂದು ರಿಸಲ್ಟನ್ನು ನೋಡೋಣ ಯಾವ ರೀತಿ ಬರುತ್ತೆ. ನೋಡಿ, ಇದು ಫಲಿತಾಂಶ ಬಂತು, ಈ ರೀತಿಯಾಗಿ ಬರುತ್ತೆ. ನೋಡ್ಬೋದು ಎಷ್ಟೊಂದು ಸುಂದರವಾಗಿ ಇದನ್ನ ನಾವು ಮಾಡಬಹುದು ಅಂತ. ಫಲಿತಾಂಶ, ಎಲ್ಲ ವಿಷಯಗಳ ಅಂಕಗಳು, ಪಾರ್ಟ್ ವಿಯ ಗ್ರೇಡ್ಗಳು, ಕೆಳಗಡೆ ಇವತ್ತೇ ಯಾವತ್ತ ಮಾರ್ಕ್ಸ್ ಡೌನ್ಲೋಡ್ ಮಾಡಿರ್ತಾರೋ ಅದರ ಒಂದು ಡೇಟ್, ವರ್ಗ ಶಿಕ್ಷಕರ ಹೆಸರು ಮತ್ತು ಮುಖ್ಯರ ಸಹಿ. ಸೊ ಇದನ್ನ ನಾವು ಏನ್ ಮಾಡ್ಬೋದು, ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ಅಂತ ಕೇಳಿಕೊಂಡು ಬಂದಾಗ ಶಾಲೆಗಳ ಇದನ್ನೇ ನಾವು ಪ್ರಿಂಟ್ ಹಾಕಿ ಕೊಡ್ಬೋದು. ಇದೊಂದು. ಇನ್ನೊಂದು, ಡೌನ್ಲೋಡ್ ಮಾಡೋದು ಯಾವ ರೀತಿ? ಹಾಗಾದ್ರೆ ಡೌನ್ಲೋಡ್ ಆಗುತ್ತೆ, ಡೌನ್ಲೋಡ್ ಕೂಡ ಆಗುತ್ತೆ. ತಾವು ನೋಡ್ಬೋದು, ಅದನ್ನು ಕೂಡ ತೋರಿಸ್ತೀನಿ. ಮತ್ತೆ ಇದನ್ನು ಸಬ್ಮಿಟ್ ಕೊಡೋಣ. ಇಲ್ಲಿದೆ click here to download the marks card ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ.
ತಾವಿಲ್ಲಿ ನೋಡ್ಬೋದು, ನಮಗೆ ಒಂದು ಪಾಪಪ್ ಬಂದಿದೆ, ಓಪನ್ ಸೇವ್ ಆಸ್ ಅಥವಾ ಸೇವ್ ಅಂತ. ಇದನ್ನು ಸೇವ್ ಅಂತ ಕೊಡ್ತೀನಿ. ನೋಡ್ಬೋದು, ಇಲ್ಲೇ ಮಾರ್ಕ್ಸ್ ಕಾರ್ಡ್ ನನ್ನ ಡೌನ್ಲೋಡ್ಸ್ಗೆ ಡೌನ್ಲೋಡ್ ಆಗಿಬಿಟ್ಟಿದೆ. ಡೌನ್ಲೋಡ್ಸ್ ಫೋಲ್ಡರ್ನಲ್ಲಿ ನೋಡ್ಬೋದು, ಇಲ್ಲಿ ಸಿಕ್ಸ್ ರಿಸಲ್ಟ್ ಅಂತ ಬಂದಿದೆ. ಓಪನ್ ಮಾಡ್ತೀನಿ, ನೋಡ್ಬೋದು. ಇದನ್ನು ನಾವು ನೇರವಾಗಿ ಪ್ರಿಂಟ್ ಕೊಡ್ಬೋದು. ಇದು PDF ಫಾರ್ಮ್ಯಾಟ್ನಲ್ಲಿರುತ್ತೆ. ಸೊ ಈ ರೀತಿ ನಾವು ಯಾವ ರೀತಿ ಈ ಒಂದು ಕಾರ್ಯವನ್ನು ಮಾಡಬೇಕು ಅನ್ನುವಂಥದ್ದು ತಮಗೆ ಆಸಕ್ತಿ ಇದ್ದರೆ ನೀವು ಕಮೆಂಟ್ ಮಾಡಿ. ಈ ಒಂದು ಕೆಲಸನ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ನಾನು ತಮಗೆ ಒಂದು 2 ಅಥವಾ 3 ವಿಡಿಯೋ ಆಗುತ್ತೆ. ಸ್ವಲ್ಪ ಲಾಂಗ್ ಪ್ರೊಸೀಜರ್ ಇದೆ, ಯಾಕಂದರೆ ಒಂದೇ ವಿಡಿಯೋದಲ್ಲಿ ಮಾಡಿದರೆ ಬಹಳ ಲಾಂಗ್ ಆಗುತ್ತೆ. ಇದನ್ನು ಮಾಡಬೇಕಂತ ಅನ್ನೋರು, ಇಂಟ್ರೆಸ್ಟ್ ಇದ್ದವರು ಕಮೆಂಟ್ ಮಾಡಿ. ಜಾಸ್ತಿ ಕಮೆಂಟ್ಸ್ ಬಂದರೆ ನಾನು ಈ ವಿಡಿಯೋನ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ನಮಸ್ಕಾರ.